ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅಂದ್ಕೊತೀನಿ. ಇವತ್ತು ನಾನು ಸಿಂಪಲ್ಲಾಗಿ ಒಂದು 2-3 ನಿಮಿಷದಾಗ ಹೀರಿಕಾಯಿ ಚಟ್ನಿನ ಯಾವ ರೀತಿ ಮಾಡೋದಂಥೇಳಿ ತೋರಿಸ್ಕೊಡ್ತೀನಿ. ಇದಕ್ಕೆ ಭಾಳ ಏನು ಬೇಕಾಗಂಗೂ ಇಲ್ಲ. ಹೀರಿಕಾಯಿನ ಈ ಥರ ಮ್ಯಾಲಿನ ಸಿಪ್ಪಿ ತೆಗೆದು ಹಿಂಗೆ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ, ತೀರಾ ಸಣ್ಣ ಏನಿಲ್ಲ. ಈ ಥರ ಒಂದೇ ಸೈಜ್ ಒಳಗೆ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಒಂದು ಉಳ್ಳಾಗಡ್ಡಿನ ತೊಗೊಂಡೀನಿ, ಅದನ್ನು ಕಟ್ ಮಾಡ್ಕೊಂಡು ತೊಗೊತೀನಿ. ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹೀರಿಕಾಯಿನ ಇಸಾದು ಐತೆ ಇಲ್ಲ ನೋಡಿಕೊಂಡು ಹೀರಿಕಾಯಿನ ಕಟ್ ಮಾಡ್ಕೊರಿ. ಒಂದು ಬಾಳ್ಗಿಗೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಇದಕ್ಕೆ ಅವಾಗ ಹೆಚ್ಚಿಟ್ಕೊಂಡಿತ್ತಲ್ಲ ಆ ಹೀರಿಕಾಯಿನ ಹಾಕ್ಕೊಂಡು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಅದ್ರ ಜೊತೆಗನ ಹಾಕ್ಕೊಂಡು ಹುರ್ಕೋಬೇಕು. ಒಂದು ಅರ್ಧ ಹುರಿದ ಮೇಲೆ ಇದಕ್ಕೆ ಕೊತ್ತಂಬರಿ, ಕರಿಬೇವು ಮತ್ತು ಬೆಲ್ಲ, ಹುಣಸೆ ಹಣ್ಣು. ಈಗ ನೀವು ಇದ್ರ ಜೊತೆಗೆ ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಅದು ಚಲೋ ಅನ್ನಿಸ್ತೈತಿ. ಮತ್ತು ಲಾಸ್ಟಿಗೆ ರುಬ್ಬುವಾಗ ಹಾಕ್ಕೊಂಡ್ರು ಅದು ಚಲೋ ಅನ್ನಿಸ್ತೈತಿ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಇದನ್ನೆಲ್ಲನೂ ಹಾಕ್ಕೊಂಡು ಇದನ್ನು ಚಲೋ ಹುರ್ಕೋಬೇಕು. ಬೆಳ್ಳುಳ್ಳಿನ ಲಾಸ್ಟಿಗೆ ಹಾಕ್ಕೊಂಡ್ರೆ ಅದ ಫ್ಲೇವರ್ ಬೇರೆ ಇರ್ತೈತಿ ಹೀರಿಕಾಯಿ ಚಟ್ನಿದು, ಮತ್ತು ಈಗ ಹುರಿಯೋವಾಗ ಹಾಕ್ಕೊಂಡ್ರೆ ಅದು ಫ್ಲೇವರ್ ಬೇರೆ ಅನ್ನಿಸ್ತೈತಿ. ನೀವು ಎರಡು ಬೇಕಂದ್ರೂ ಟ್ರೈ ಮಾಡಿರಿ. ಇದನ್ನೆಲ್ಲ ಹುರಿದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೂರ್ತಿ ಸಣ್ಣಗೆ ರುಬ್ಕೋಬೇಕು. ಆವಾಗ ಹೇಳಿದೆ ಅಲ್ಲ ನಾನು, ಇದಕ್ಕೆ ಬೆಳ್ಳುಳ್ಳಿನ ನಾನು ಲಾಸ್ಟಿಗೆ ಹಾಕ್ಕೊಂಡೀನಿ. ಪೂರ್ತಿ ಸಣ್ಣಗೆ ರುಬ್ಕೊಂಡು ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೋತೀನಿ. ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆನ ಕೊಟ್ಟಿದ್ದೆ. ಸಾಸ್ವೆ ಮತ್ತು ಕರಿಬೇವು, ಜಾಸ್ತಿ ಏನೂ ಹಾಕಿಲ್ಲ, ಇವೆರಡು ಹಾಕೀನಿ. ಇದಕ್ಕೆ ಬೇಕಂದ್ರೆ ಕೆಂಪು ಮೆಣಸಿನ್ಕಾಯಿನೂ ಹಾಕ್ಕೊಂಡು ನೀವು ಒಗ್ಗರಣೆನ ಕೊಟ್ಕೋಬೋದು. ಈ ಸಿಂಪಲ್ ಹೀರಿಕಾಯಿ ಚಟ್ನಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ದಿನ ಹೊಸ ಹೊಸ ವೀಡಿಯೋನ ಹಾಕ್ತೀನಿ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿರಿ.